ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಕೆ ಎಡತೊರೆ ಗ್ರಾಮದಲ್ಲಿ ಇಂದು ರೈತ ಸಂಘಟನೆ ಹಾಗೂ ಗ್ರಾಮದ ಮುಖ್ಯಸ್ಥರು ಪ್ರತಿಭಟನೆ ಮಾಡಲಾಗಿತ್ತು. ವಿಷಯ ಏನೆಂದರೆ ಕೆ ಎಡತೊರೆ ಗ್ರಾಮದಿಂದ ಹತ್ತಾರು ಹಳ್ಳಿಗಳಿಗೆ ಸಂಪರ್ಕಿಸುವ ಮುಖ್ಯ ರಸ್ತೆ ತುಂಬ ಹದಗೆಟ್ಟಿದ್ದು ಶಾಸಕರಿಗೆ ಹತ್ತಾರು ಮನವಿ ನೀಡಿದರೂ ಸಹ ಸ್ಪಂದಿಸದೇ ಇರುವ ಕಾರಣ ಬೃಹತ್ ಪ್ರತಿಭಟನೆ ಮಾಡಲಾಗಿತ್ತು.
ಏ ಓಡಿ ಓಡಿ ಓಡಿ, ಎತ್ತಿ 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 ಎತ್ತಿ.
ಏನ ಬರೀ ಏನ್ ಬರಕಿಲ್ಲ.
ಏ ಈಗ ಅಷ್ಟೊಬ್ರು ಜಾರು ಬಿದ್ರು.
ಏ ಏನ್ ಹಿಂಗೆ ಬಂದಿರ? ಏ ಹೋಯ್ತಲ್ಲ ಬರೀ ಹಾಲು. ಅಯ್ಯೋ, ಏನ ಮರೆ ಒಂದ್ ಚೂರು ಎಲ್ಲ ಹೋಯ್ತಲ್ಲ ಮರ್ಯ. ಅಯ್ಯೋ,
ಏನು ಹಾಲಲ್ಲಿ ನೀರು ತುಂಬ್ಕೊಂಡ ಅನ್ಸುತ್ತೆ.
ಓ ಆಗಲ್ಲ ಕಡೆ ಹೋಯ್ತಿದ್ದು. ಓ ನೋಡಿ
ಥೂ.
ಹೋಯ್ತಲ್ಲಪ್ಪ, ಏನ್ ಮಾಡೋದು ಈಗ? ಓ ಎಲ್ಲ ನೀರಾಗ್ಬಿಡ್ತು ಕಡೆ, ಏನ್ ಮಾಡೋದಿದ?
ಹಾಂ
ಸುಮ್ಮನೆ ಮಾಡಿದೆ ಸುರು ನೀರು ತುಂಬ್ಕೊಬಿಟ್ಟದಲ್ಲ. ಓ ತಗೊಳಲ್ಲ ಕಡೆ ಇದ.
ಎಲ್ಲಣ್ಣ ಈ ಕಡೆ ಹಾಲು ತೋರ್ಸೆ.
ಹೋಯ್ತು, ಎಲ್ಲ ಹೋಯ್ತು ಕಡೆ. ಸುರು ಸುರಿ ಮೇಕೆ. ಓ ಹೋಗೋದ ಸೈಡ್ ಹಾಕ್ಬಿಡು. ಅಯ್ಯೋ ಹೋಯ್ತಲ್ಲಪ್ಪ, ಇಪ್ಪತ್ತೈದು ಲೀಟರ್ ಹಾಲು ಹೋಯ್ತಲ್ಲಪ್ಪ. ಅಯ್ಯೋ ಓ ಹೋಯ್ತಲ್ಲ.
ದಾರಿನೇ ಹಾಕ್ಕೊಟ್ಬಿಡ್ದ ಕಾಣಿಲ್ಲ.
ಹೋಗದೆ ಅಟ್ಟಿ ಮನೆಗೆ ಹೋಗೋದೆ, ಏನ್ ಮಾಡೋದೆ ಹೋಗ.
ಮೇಲೆ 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 ಮೇಲೆ. ಬೆಳಿಗ್ಗೆ ಹಾಲು ಎರಡು ಮೂರು ಜನ ಬಿದ್ರು ಅಂತ ಇಲ್ಲಿ.
ಬೆಳಗ್ಗೆಯಿಂದ ಬೀಳೋದು ಎಳ್ದಾಬಿಡದೆ ನಿಧಾನ ಬರಕಿಲ್ವಾ?
ನೀವು ನಿಧಾನಕ್ಕೆ ಬರೋಕಿಲ್ವಣ?
ಯಾಳ್ ತಕೋದು ಸಾಕು ನನಗೆ, ಹಾಲು ದುಡ್ಡು ಬರೋದು ಸಾಕು ಹೋಗಪ್ಪ.
ಬಾ ನಡಪ್ಪ ಮನೆಗೆ ಹೋಗು. ನೀನು ಒಳ್ಳೆ ಬೆಳಗ್ಗೆ ನಮ್ಮ ಹುಡುಗ ಬಿಡಿಸಿ.
ಏ ಅವ್ರು ನಿಲ್ಸ್ಬಿಟ್ಟು ನಾಟಿ ಮಾಡಿಬಿಟ್ರೆ ಇನ್ನು ಬೇಡ.
ಅಲ್ಲ ಅಲ್ಲಿ ನೋಡಲ್ಲಿ,
ಹೋಗಿ ಹೋಗಿ.
ನಡ್ರಿ ಹಂಗೆ.
ಅಲ್ಲ ಅಲ್ಲೇ ಇರು.
ಏ ಎಳ್ಕಪ್ಪ, ಏ ಅತ್ತ ಎಳ್ಕತ್ತೆ, ಅತ್ತಗೆ ಎಳ್ಕತ್ತೆ ಗಾಡಿ, ಅತ್ತಗೆ ಎಳ್ಕತ್ತೆ.
ಓ ಎಳಕತ್ತ ಎಳಕತ್ತ ನೋಡದೆ ಗಾಡಿ.
ತಳ್ಳಪ್ಪ ತಳ್ಳಪ್ಪ, ಏ ಎಳ್ಕತ್ತೆ ಎಳ್ಕತ್ತೆ ಗಾಡಿ ಎಳ್ಕತ್ತೆ. ಅಲ್ಲಯ್ಯ ತಳ್ಳು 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 ಜೋರಾಗಿ ತಳ್ಳು.
ಹೋಗಿ ಈಗ ಸಾಕು.
ಗಾಡಿ ತಳ್ಳಿ. ಗತಿ ಈ ತರ ಮಾಡಿ ಮಡ್ಕೋರೆ ರಸ್ತೆ ತಿರ್ಗಾಡಕ್ಕಾಗ್ದಂಗೆ. ಮಾದೇವಣ್ಣ
ಮಾಡ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಏ ಕೂಗ್ರಿ ಸ್ವಾಮಿ,
ಮುರುನಳ್ಳಿ ರಸ್ತೆ,
ಏ ಕೂಗ್ರಿ.
ದೇವಲಪುರ ದೇವೇ ದೇವಲಪುರ.
ಅದ ಪೈರ್ ಮುಗಿತಾ, ಪೈರ್ ಮುಗೀತಕ ನೀರೊಳಗೆ ಚೆಲ್ಬೇಡಿ ಕಣ್ರಿ. ಅಣ್ಣ,
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಎಲ್ಲ ನಮ್ಮ ಸದಸ್ಯರು ಹಾಗೂ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ದಿನ ಕೆ ಎಡತೋರೆ ಗ್ರಾಮದಿಂದ ಮುರುಗ್ನಳ್ಳಿಗೆ ಹೋಗಂಥ ರಸ್ತೆ ಈ ಥರ ಇವತ್ತು ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ಜನ ಇವತ್ತು ದಾರಿಯಲ್ಲಿ ಬಿದ್ದಿದ್ದಾರೆ. ಯಾಕೆ ಅಂದರೆ ಇದನ್ನ ಏನಾಗಿದೆ ಅಂದರೆ ಪೂರ್ತಿ ಮಳೆ ಹೋದ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಹೋಗಿಲ್ಲ, ಹೋಗೋಕ್ಕೆ ಆಗಲ್ಲ ಇಲ್ಲಿ. ಆಮೇಲೆ ನಮ್ಮ ಸ್ಥಳೀಯವಾಗಿ ನಮ್ಮ ಸ ಎಮ್ ಎಲ್ ಎ ಅವರು ಇದನ್ನು ಹೇಳಿದ್ದಾರೆ, ರೋಡನ್ನು ಮಂಜೂರಾಗಿದೆ ಅಂದ್ಬಿಟ್ಟು ಹೇಳ್ತಾವ್ರೆ, ಕೆಲಸ ಏನಕ್ಕೆ ಪ್ರಾರಂಭ ಆಗಿಲ್ಲ ಅಂದ್ಬಿಟ್ಟು ಅವರಲ್ಲಿ ವಿಶೇಷವಾಗಿ ಕೇಳ್ಕೊತಾ ಇದ್ದೀವಿ.
ಸ್ಕೂಲ್ ಬಸ್ಸು
ಆದರೆ ಇದೇ ರೋಡು ಮೂರೂರು ಮೂರು ಗ್ರಾಮಕ್ಕೆ ಹೋಗಂತ ದಾರಿಯಾಗಿದೆ. ಇದು ಮೇನ್ ರಸ್ತೆ ಆಗಿರೋದ್ರಿಂದ ಇಟೆ ಸೆಡ್ಡು, ಡೆವಲಪರ್ ಶೆಡ್ಡು, ಮುರುಗ್ನಳ್ಳಿ ಇಷ್ಟಕ್ಕೆ ಹೋಗಂತೆ ಮೇನ್ ರಸ್ತೆ ಆಗಿರ್ತದೆ ಇದು.
ಮುರುಗನಹಳ್ಳಿ ಮುರುಗನಹಳ್ಳಿ ದೇವರಾಜ ನಗರ ದೇವರಾಜ ನಗರ.
ಹಾಗಾಗಿ ಅತಿ ಬೇಗ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಏನು ಮಣ್ಣು ಮುಕ್ತಾ ಇದ್ದಾರ, ಇದ್ರ ಬಗ್ಗೆಲಿ ಗ್ರಾಮಸ್ಥ ಗ್ರಾಮಗಳು ಬಂದು ಭೇಟಿ ಕೊಟ್ಟು ನೋಡಿಕೊಂಡು ಯಾವ್ಯಾವ ರಸ್ತೆ ಯಾವ ಥರ ಆಗಿದೆ ಅಂದ್ಬಿಟ್ಟು ಇವರೇನು ನೋಡೋದು ಬೇಡವಾ? ಏನು ಎ ಸಿಲಿ ಕೂತ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಸಂಬಳ ಕೊಡ್ತಾ ಇರೋದು? ಇವೆಲ್ಲ ಬಂದು ಸ್ಥಳೀಯವಾಗಿ ರೈತರಿಗೆ ಹೋಗ್ಲಂಥ ದಾರಿಗಳು ಇವರೆಲ್ಲ ಯಾವ ರೀತಿಯಲ್ಲಿ ಇವ್ರು ರಿಪೋರ್ಟ್ಗಳು ಹಾಕಿ ಕೊಡ್ತಾವ್ರೆ ಸರ್ಕಾರಗಳಿಗೆ ಅಂದ್ಬಿಟ್ಟು ನಮಗೆ ಅರ್ಥ ಆಗ್ತಾ ಇಲ್ಲ ನಮಗೆ ರೈತರುಗಳಿಗೆ. ಇವತ್ತು ರೈತ ಇವತ್ತು ಬೆಳಿಗ್ಗೆ ಎದ್ದು ಹಾಲು ಹಾಕ್ಬೇಕು, ಹಾಲು ಹಾಕೋಕೆ ಹೋಗ್ಬೇಕು, ಈ ಪರಿಸ್ಥಿತಿಯಲ್ಲಿ ಎಲ್ಲಪ್ಪ ಹೋಗ್ತಾರೆ? ಇವತ್ತು ಬೆಳಗ್ಗೆನೆ ಹೆಚ್ಚು ಕಡಿಮೆ ಒಂದು ಮೂವತ್ತು ನಲ್ವತ್ತು ಲೀಟ್ರ್ ಹಾಲು ವೇಸ್ಟ್ ಆಗಿದೆ ಇವತ್ತು ಜನಗಳದು, ಒಬ್ಬೊಬ್ಬರದು ಬಿದ್ದಿ ಇಲ್ಲಿಂದ ಜಾರ್ ಬಿದ್ದಿ ಮೂವತ್ತು ನಲ್ವತ್ತು ಲೀಟ್ರ್ ಹಾಲು ಇವತ್ತು ವೇಸ್ಟ್ ಆಗಿದೆ. ಹಾಗಾಗಿ ಇದು ಅತಿ ಶೀಘ್ರದಲ್ಲಿ ಈ ರಸ್ತೆ ನಮ್ಮ ಎಮ್ ಎಲ್ ಎ ಅವ್ರ ಮುಖಾಂತರ ಇದು ಬೇಗ ರೆಡಿ ಮಾಡಿಸ್ಬೇಕು ಅಂದ್ಬಿಟ್ಟು ಅವ್ರಿಗೆ ಕಳಕಳಿಕೆಯಿಂದ ಕೇಳ್ಕೊತಾ ಇದ್ದೀವಿ. ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಯುವ ಘಟಕದ ರಾಜ್ಯ ಜಿಲ್ಲಾಧ್ಯಕ್ಷರು ಗಂಗಾಧರ್ ಅವರು ಹಾಗೂ ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರು ಬೂದ್ನೂರ್ ಮಹಾದೇವ್ ಅವರು, ಕಾರ್ಯದರ್ಶಿ ತಂಜೀಮ್ ಅವರು ಹಾಗೂ ಸಹ ಕಾರ್ಯದರ್ಶಿ ತಸ್ಲೀಂ ಅವರು, ಎಲ್ಲರ ನಮ್ಮ ಜಿಲ್ಲಾ ಶಶಿಕುಮಾರ್ ಅವರು, ಮಲ್ಲೇಗೌಡರು ಎಲ್ಲರ ಸಮ್ಮುಖದಲ್ಲಿ ಈ ದಿನ ಇದ್ರ ಬಗ್ಗೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಂತ ಅಂತ ಹೇಳ್ತಾ ಎಚ್ಚರಿಸ್ತಾ ಈ ರಸ್ತೆ ಅತಿ ಶೀಘ್ರದಲ್ಲಿ ಇವರು ಈ ಕೆಲಸನ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಂತ ಕೇಳ್ಕೊತಾ ಇದೀವಿ. ಹಾಗೆ ಈ ರೈತರುಗಳಿಗೂ ಅಷ್ಟೇ, ರೈತರುಗಳಿಗೆ ಅನುಕೂಲ ಆಗೋ ರೀತಿಲಿ ಪ್ರತಿ ಒಂದು ಇಲಾಖೆಯಲ್ಲೂ ನಮ್ಮ ರೈತರಿಗೆ ಯಾವುದೇ ಮಾಹಿತಿಗಳು ನೀಡ್ತಾ ಇಲ್ಲ. ರೈತರುಗಳಿಗೆ ಸಭೆ ಕರೆಯೋದಾಗ್ಲಿ, ಯಾವುದನ್ನ ಮಾಡೋದಾಗ್ಲಿ, ಯಾವುದನ್ನು ಅಧಿಕಾರಿಗಳು ಯಾವ ಅಧಿಕಾರಿನೂ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಎಲ್ಲ ಕ್ರಮ ತಗೋಬೇಕಾಗುತ್ತೆ. ಅಧಿಕಾರಿಗಳು ಆದಷ್ಟು ಎಚ್ ಡಿ ಕೋಟೆ ಭಾಗದಲ್ಲೇ ಅಲ್ಲ, ಪ್ರತಿ ಒಂದು ಜಿಲ್ಲೆಯಲ್ಲೂ ಪ್ರತಿ ಒಂದು ತಾಲೂಕಲ್ಲಾದ್ರೂ ಅಷ್ಟೇ ನಾವು ಅಧಿಕಾರಿಗಳು ರೈತ ಸಂಘಟನೆಯವ್ರಿಗೆ ನಿಮ್ಗೆ ಆಗಕ್ಕಿಲ್ಲ ಹಳ್ಳಿಗೆ ಹೋಗೋಕೆ ರೈತ ಸಂಘಟನೆಯವ್ರಿಗೆ ಆ ಭಾಗದಲ್ಲಿ ಕರೆದುಬಿಟ್ಟು ನೀವು ಒಂದೊಂದು ಸಭೆ ಮಾಡಿಬಿಟ್ಟು ಈ ಥರ ಇದೆ ಅಂದ್ಬಿಟ್ಟು ನೀವು ತಿಳಿಸಂತ ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಚ್ಚರಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುರುಗನಹಳ್ಳಿ ಮಾರ್ಗ, ಹಿಟ್ಟಿನ ಶೆಡ್ಡು, ದೌಲಪುರ ಈ ಮೂರೂರಿಗೂ ಹೋಗುವಂಥ ರಸ್ತೆ ಈ ಥರ ಕುಲ್ಗೆಟ್ಟು ಹೋಗಿ ನಿಂತಿದೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹತ್ರ ಮೂರು ಬಾರಿ ಅರ್ಜಿ ಕೊಟ್ಟು ಅವ್ರು ಯಾವುದೇ ಕಾರಣಕ್ಕೂ ಸ್ಪಂದಿಸಿಲ್ಲ. ಇನ್ನು ಮೂರೇ ದಿವಸದಲ್ಲಿ ಬಂದು ರಸ್ತೆನ ನಾನು ಆಲ್ರೆಡಿ ಇದು ಮಾಡಿಸ್ತೀನಿ, ಎಸ್ಟಿಮೇಟ್ ಮಾಡಿಸ್ತೀನಿ, ಹಿಂದೆನೇ ಕಳಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಬಂದಿಲ್ಲ, ಯಾರೂ ಬಂದಿಲ್ಲ. ನಮ್ಮ ಓಡಾಡೋಕ್ಕೆ ಭಾಳ ಕಷ್ಟ ಆಗೈತೆ. ಈ ಸ್ಕೂಲ್ ಮಕ್ಕಳಿಂದ ಸ್ಕೂಲ್ ಮಕ್ಕಳು ಹಾಲುಗಳು ಹೋಗೋದು, ಹಾಲು ತಗೊಂಡು ಹೋಗೋರು, ಮತ್ತು ಈ ಸ್ಕೂಲ್ ಮಕ್ಕಳವರು ಭಾಳ ಕಷ್ಟಪಡ್ತಿದ್ದಾರೆ ಈ ಜಾಗದಲ್ಲಿ. ನೋಡಿ, ಎಷ್ಟೋ ವ್ಯಾನ್ಗಳು ಊದ್ಕೊಂಡು ತಳ್ಳಿ ಕೊಟ್ಟಿದ್ದೀವಿ. ಆ ಥರ ಪರಿಸ್ಥಿತಿ ಈ ರಸ್ತೆಯಲ್ಲಿ ಬಂದಿದೆ. ಕೂಡಲೇ ಎಚ್ಚರಿಸ್ಕೊಂಡು ನಮ್ಮ ಎಮ್ ಎಲ್ ಎ ಸಾಹೇಬರು ಏನಾರಾಗಲಿ ಈ ರಸ್ತೆನ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ಜಲ್ದಿ ಸರಿ ಮಾಡಿಕೊಡ್ಬೇಕು, ತಾರ್ ರಸ್ತೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತು ಕೇಳ್ಕೊತಾ ಇದ್ದೀನಿ. ಇದು ಇದು ಕೂಡಲೇ ಸರಿ ಪಡಿಸಲಿಲ್ಲ ಅಂತಂತ ಕಾಲಕ್ಕೆ ನಾವು ನಿಮ್ಮ ಮನೆ ಮುಂದ್ಗಡೆನೆ ಕುಂತು ಉಗ್ರ ಹೋರಾಟವನ್ನು ಮಾಡ್ತೀವಿ.
ಮನೆ ಬಂದೇನು ಇವತ್ತು ನಮ್ಮ ಕೆ ಎಡತೊರೆ ಗ್ರಾಮದಿಂದ ಮುರುಗನಹಳ್ಳಿ ಹಾಗೂ ದೇವಲಾಪುರ ಸಡ್ಡು, ಇಟ್ನ ಸಡ್ಡು ಕಾಲೋನಿಗಳಿಗೆ ಹೋಗುವ ರಸ್ತೆ ಇವತ್ತು ತುಂಬಾ ಪ್ರಾಬ್ಲಮ್ ಆಗಿದೆ. ಆದ್ರೂ ಕೂಡ ಇಲ್ಲಿ ಈ ಶಾಲೆ ಮಕ್ಕಳಿಗೆ ಬಹಳ ಅನಾಹುತ ಆಯ್ತಾ ಇದೆ. ನೂರಾರು ಮನೆಗಳು ಈ ಇದ್ರಲ್ಲಿದೆ. ತಾರ್ಕಾ ಇಂಜಿನಿಯರ್ ಕೂಡ ಬಂದು ಈ ರೋಡ್ಗೆ ಏನು ಈ ತರ ಪ್ರಾಬ್ಲಮ್ ಇದೆ ಅಲ್ಲ, ತಾ ಇದು ತಾರ್ಕೆ ನಾಲೆ ಬರ್ತದೆ. ಇದು ಇದು ಕೂಡಲೇ ಈ ರಸ್ತೆಯನ್ನು ದುರಸ್ತಿ ಮಾಡಿ ಇಲ್ಲಿ ಜನಗಳು ಓಡಾಡೋಕ್ಕೆ ಅರಿವು ಮಾಡಿಕೊಡ್ದೇನೆ ಅಧಿಕಾರಿಗಳ ಬೇಜವಾಬ್ದಾರಿತನ ತುಂಬಾ ಆಗಿದೆ. ಅವರು ಯಾವ್ದಾದ್ರು ಎಮ್ ಎಲ್ ಎ ಅವರು ಯಾವ್ದಾದ್ರು ಸರ್ಕಾರಕ್ಕೆ ಒಂದು ರೋಡನ್ನ ಸೇರಿಸ್ತಾರೆ ಅಂದ್ರೆ ಅದು ಅದು ಅಪ್ರೂವಲ್ ಆಗಿ ಬರೋ ಗಂಟೆ ಒಂದು ವರ್ಷ ಆಯ್ತದೆ. ಆದ್ರೂ ಕೂಡ ಅಲ್ಲಿ ಗಂಟೆ ಏನೇ ಅನಾಹುತ ಆದ್ರೂ ಅಧಿಕಾರಿಗಳು ಇಲ್ಲಿ ಬಂದು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ದೇನೆ ತುಂಬಾ ಜನರುಗಳು ಈಗ ಗಾಡಿಗಳೆಲ್ಲ ರೈತರು ಒಂದು ಒಂದು ತರಕಾರಿ ತಗೋಕಾಯ್ತಾ ಇಲ್ಲ, ಒಂದು ಹಾಲು ತಗೊಂಡು ಹೋಗಕ್ಕಾಯ್ತಾ ಇಲ್ಲ, ಮಕ್ಕಳುಗಳು ವಾಹನ ಕೂಡ ಹೋಗಕ್ಕಾಗದೇನೆ ತುಂಬಾ ಪ್ರಾಬ್ಲಮ್ ಆಗಿರೋದ್ರಿಂದ ಅಧಿಕಾರಿಗಳಿಗೆ ಚುರುಕುಮುಟ್ಟ ರೀತಿಯಲ್ಲಿ ಮಾನ್ಯ ಎಮ್ ಎಲ್ ಎ ಸಾಹೇಬರು ಅತಿ ಹತ್ತಿರದಲ್ಲಿ ಕೆಲಸನ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಕೊಡ್ಬೇಕು.
ಏನಿಲ್ಲಿ ಇವತ್ತು ರೈತ ಸಂಘದ ಜೊತೆಗೂಡಿ ನಾವು ಉಳಿಕೆ ರೈತರುಗಳೆಲ್ಲ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಮಾಡೋ ಉದ್ದೇಶ ಏನು ಅಂದರೆ, ನಮ್ಮ ನಮ್ಮ ಪಟ್ಟದಮ್ಮ ದೇವಸ್ಥಾನದ ಗೋಪುರದ ಉದ್ಘಾಟನೆಯಲ್ಲಿ ನಮ್ಮ ಅನಿಲ್ ಚಿಕ್ಕಮಾದು ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದರು. ಯಾವುದೇ ಕಾರಣದಿಂದ ಇದೊಂದು ಎರಡು ಕಿಲೋಮೀಟರ್ ನಾನು ಡಾಮರ್ ರಸ್ತೆ ಮಾಡಿಕೊಡ್ತೀನಿ ಹೇಳಿದರು. ಆದರೂ ಸಹ ಇಲ್ಲಿವರೆಗೆ ಕಂಡು ಅವರು ಗಮನ ಕೊಡಲಿಲ್ಲ. ಅದು ಯಾಕೆ ಯಾಕೋಸ್ಕರ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಾವು ಈ ಮುಖಾಂತರ, ಈ ಪ್ರತಿಭಟನೆ ಮುಖಾಂತರ ಇನ್ನು ಅವರ ಗಮನಕ್ಕೆ ತರ್ತಾಯಿವಿ. ಕೂಡಲೇ ಅವರು ನಮ್ಮ ರೈತ ಸಂಘದವರಿಗೆ ಸ್ಪಂದಿಸಿ ಈ ರಸ್ತೆನ ಕೂಡಲೇ ಮಾಡಿಕೊಡ್ಬೇಕೆಂದು ನಾವು ರೈತ ಸಂಘದವರು, ನಾವು ನಿಜವಾದ ರೈತರುಗಳು, ನಾವೆಲ್ಲ ಸೇರಿ ಇವತ್ತು ಈ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನೀವು ಬೆಲೆ ಕೊಡಬೇಕು. ಕೊಡಲಿಲ್ಲ ಅಂದರೆ ನಾವು ಮುಂದಿನ ದಿವಸ ತಮ್ಮ ಮನೆ ಮುಂದೆ ನಾವು ಪ್ರತಿಭಟನೆ ಮಾಡುವಂಥ ಒಂದು ಅವಕಾಶಕ್ಕೆ ಆಯ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಈ ದಿವಸ ಇದು.